ಸಮಾಜ ನನಗೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಅಣ್ಣ ತಮ್ಮರಿಲ್ಲ, ಬಂದು ಸಮಾಜವೇ ಸೋದರು, ಸಮಾಜವೇ ತಾಯಿ ತಂದೆ, ಸಮಾಜವೇ ದಂದು, ಸಮಾಜವೇ ಬಂಧು ಬಳಗ. ನನಗೆ ಅವರೇ ಅಣ್ಣ, ನನಗೇನು ಅಕ್ಕ ತಂಗಿಯರಿಲ್ಲ, ಅಣ್ಣ ತಮ್ಮರಿಲ್ಲ, ಮಕ್ಕಳಿಲ್ಲ. ನಾವಿರೋದು ಗಂಡ ಹೆಂಡತಿ ಇಬ್ಬರೇ. ನಂದು ಒಂದೇ ಒಂದು ಸಮಾಜಕ್ಕೊಂದು ಒಳ್ಳೆಯ ಸೇವೆ ಮಾಡಿ ಸಾಯ್ಬೇಕಂತ ಬಂದವ. ಎಲ್ಲೆಲ್ಲಿ ನಮ್ಮ ಸಮಾಜ ಯಾವ ಪ್ರಕಾರ ಶ್ರೀಕೃಷ್ಣ ಎಲ್ಲಿ ಭೂಮಿ ಮೇಲೆ ಕಷ್ಟ ಬಂದಾಗ ನಾನು ಜನ್ಮ ತಾಳಿ ಬರ್ತೀನಿ ಅಂತ ಹೇಳೋಣ. ನಮ್ಮ ಸಮಾಜದವ್ರಿಗೆ ಏನೇ ಕಷ್ಟ ಬಂದಾಗ ನಾನು ಅಲ್ಲಿದ್ದೆ. ಆ ಆಸೆ ನಂದೇನು ಆಸೆ ಇಲ್ಲ. ಕೋಲಿ ಸಮಾಜ ಭಾಳ ಹಿಂದುಳಿದ ಕಮ್ಯುನಿಟಿ ಇದೆ. ಕೊನೆ ಆಸೆ ಕೋಲಿ ಸಮಾಜ ಎಸ್ಟಿ ಮಾಡಿ ಸಾಯ್ಬೇಕಂತ ನಾನು ಪ್ರತಿಜ್ಞೆ ತೊಟ್ಟೀನಿ. ನಾವು ಸುಮ್ಮನೆ ಸಾಯೋದಿಲ್ಲ. ನಾವು ಸುಮ್ಮನೆ ನಾವು ಇರೋದೇ ಗಂಡ ಹೆಂಡತಿ ಇಬ್ಬರೇ. ಇಬ್ಬರು ಗಂಡ ಹೆಂಡತಿ ಕೂಡ ಸಮಾಜ ಸೇವೆ ಮಾಡ್ತಾಯಿದ್ದೆವು. ಕೊನೆ ಆಸೆ ಕೋಲಿ ಸಮಾಜ ಅತ್ಯಂತ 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 ಅಂತ ಹಿಂದುಳಿದ ಸಮಾಜ, ರಾಜಕೀಯದಲ್ಲಿ, ಶೈಕ್ಷಣಿಕಲ್ಲಿ ಎಲ್ಲ ರೀತಿಯಿಂದ ಹಿಂದುಳಿದ ಸಮಾಜ. ಈ ಸಮಾಜಕ್ಕೆ ಎಸ್ಟಿ ಮಾಡ್ಬೇಕಂತಂದು ಒಂದು ಬೇಡಿಕೆ ಇದೆ. ಹಿಂದೆ ನಾವು ಸಾಕಷ್ಟು 15-20 ಲಕ್ಷ ಜನ ಸೇರಿ
ಈಡೇರ್ತಾ ಇಲ್ಲ.
ಹಿಂದೆ 15-20, ಅದಕ್ಕೆ ನಾನು ಸಮಾಜ ಸೇವಕ, ಸಮಾಜ ಸಲ ಹುಟ್ಟು ಬಂದೀನಿ, ಸಮಾಜ ಸಲ ಸಾಯ್ತೀನಿ. ಕೊನೆಯದೊಂದು ಏನದ, ಈ ಕೋಲಿ ಸಮಾಜ ಎಸ್ಟಿ ಮಾಡೋಕಂತಿದೆ. ಅದು ಏನಪ್ಪ ಅಂತ ಹೋರಾಟ ಮಾಡೋ, ನಮ್ಮ ಹೋರಾಟ ಮುಂದುವರ್ಸಿ. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಭಾಗದ ಒಂದು ದೊಡ್ಡ ನೇತಾರ, equal to prime minister level ಬೆಳೆದಾರ. ಮಲ್ಲಿಕಾರ್ಜುನ ಸ್ವಾಮಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಖಾಂತರ ಕೋಲಿ ಸಮಾಜ ಎಸ್ಟಿ ಮಾಡ್ಬೇಕಂತಂದು ನಾ ಪ್ರತಿಜ್ಞೆ ತೊಟ್ಟಿದ್ದೀನಿ. ಮಲ್ಲಿಕಾರ್ಜುನ ಖರ್ಗೆ ಅವ್ರು ಯಾಕಂದ್ರೆ ಅವರು ಎಐಸಿಸಿ ಅಧ್ಯಕ್ಷರು, ಇವತ್ತು ಪ್ರಭಾವಿ ನೇತ. ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಾರೆ, ಸೋನಿಯಾ ಗಾಂಧಿ ಸ್ಥಾನ ಕೂತದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಾರೆ, ರಾಹುಲ್ ಗಾಂಧಿ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರು ಪ್ರಧಾನಮಂತ್ರಿ ಆಗ ಸಮೀಪ ಬಂದಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ ಯೋಗ ಸಮೀಪ ಬಂದಿದೆ. ನಾನು ಮಲ್ಲಿಕಾರ್ಜುನ ಖರ್ಗೆ ಅವರ ಸಮಾಜ ಪರವಾಗಿ ನಾನು ಎಸ್ಟಿ ಮಾಡೋಕ್ಕಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮೇಲ್ ಮಾಡಿಸಿ, ನಾನು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಖಾಂತರ ನಮ್ಮ ಸಮಾಜಕ್ಕೆ ಎಸ್ಟಿ ಒದಗಿಸೋದು ಸೂರ್ಯ ಚಂದ್ರ ಹುಟ್ಟದ ಮುಳಿಯ ಸೆಟ್ಟು ಅಷ್ಟೇ ಸತ್ಯವಾಗಿ ನಾನು ಎಸ್ಟಿ ಸಲ ಹೋರಾಟ ಮಾಡ್ತೀನಿ.